ತೀರಾ ಕಿರಿದಾಗಿರುವ, ಅಂಕುಡೊಂಕಾಗಿರುವ, ಕಡಿದಾಗಿರುವ ಬಂಡೆಗಳನ್ನೇ ಕೆತ್ತಿ ನಿರ್ಮಿಸಲಾದ ಭಯಾನಕ ರಸ್ತೆಗಳು. ಇಲ್ಲಿ ಭೂಕುಸಿತವಾಗುವುದರ ಜೊತೆಗೆ ಯಾವ ಕ್ಷಣದಲ್ಲಿ ಬಂಡೆಗಳು ಉರುಳುತ್ತವೋ ಹೇಳಲಾಗದು. ಅಲ್ಲದೆ ಅನಿರೀಕ್ಷಿತವಾಗಿ ಬದಲಾಗುವ ಹವಾಮಾನ, ಚಾಲಕರಿಗೆ ಕ್ಷಣ ಕ್ಷಣಕ್ಕೂ ಎದುರಾಗುವ ಸವಾಲುಗಳು. ಇಂಥ ಪರಿಸ್ಥಿತಿಯಲ್ಲಿ ಜೀವ ಮುಷ್ಟಿಯಲ್ಲಿಟ್ಟುಕೊಂಡೇ ವಾಹನ ಚಲಾಯಿಸಬೇಕು. ಹಿಮಾಚಲ ಪ್ರದೇಶದಲ್ಲಿ ರಸ್ತೆಗಳ ಪರಿಸ್ಥಿತಿ ಹೀಗಿದ್ದರೂ ಇಲ್ಲಿ ಲಕ್ಷಾಂತರ ಮಹಿಳಾ ಚಾಲಕಿಯರಿದ್ದಾರೆ ಎಂದರೆ ನಂಬುತ್ತೀರಾ? ಹೌದು, ರಾಜ್ಯದಲ್ಲಿ ಸುಮಾರು ಒಂದು ಪಾಯಿಂಟ್ ಎರಡು ಐದು ಲಕ್ಷಕ್ಕೂ ಅಧಿಕ ಮಹಿಳೆಯರು ಡ್ರೈವಿಂಗ್ ಸಾಮರ್ಥ್ಯ ಹೊಂದಿದ್ದಾರೆ. ಭಾರತದ ಮೊದಲ ಮಹಿಳಾ ವೋಲ್ವೋ ಚಾಲಕಿ ಸೀಮಾ ಠಾಕೂರ್ ಇಲ್ಲಿನವರು. ಹಿಮಾಚಲ ರಸ್ತೆ ಸಾರಿಗೆ ನಿಗಮದಲ್ಲಿ ಇವರು ಅಂತಾರಾಜ್ಯ ಮಾರ್ಗಗಳನ್ನು ನಿರ್ವಹಿಸುತ್ತಿದ್ದಾರೆ. ರಾಜ್ಯದ ಮೊದಲ ಮಹಿಳಾ ಹೆವಿ ಡ್ಯೂಟಿ ಟ್ರಕ್ ಚಾಲಕಿ ನೀಲಕಮಲ್ ಠಾಕೂರ್, ನೀತು ಪಂಡಿತ್, ನೇಹಾ ಠಾಕೂರ್, ತಮನ್ನಾ ಧಿಮಾನ್ ಕೂಡ ರಾಜ್ಯದ ಮಹಿಳಾ ಟ್ರಕ್ ಚಾಲಕರಲ್ಲಿ ಪ್ರಮುಖರು. ಅದರಲ್ಲೂ ಬುಡಕಟ್ಟು ಮೂಲದ ಮೀನಾಕ್ಷಿ ನೇಗಿ ಅಸಾಧಾರಣ ಚಾಲಕಿ. ಹೆಣ್ಣು ಮಕ್ಕಳಿಗಿರುವ ಸಾಮಾಜಿಕ ಮತ್ತು ವೈಯಕ್ತಿಕ ಸಮಸ್ಯೆಗಳನ್ನು ಮೀರಿ ಈ ಚಾಲಕಿಯರು ಸಾಧನೆ ತೋರಿಸುತ್ತಿದ್ದಾರೆ. ಮಹಿಳೆಯರ ಈ ಸ್ಥೈರ್ಯ ಧೈರ್ಯಗಳೇ ರಾಜ್ಯದಲ್ಲಿ ಸಾರಿಗೆ ವ್ಯವಸ್ಥೆಯ ಗಮನಾರ್ಹ ಸುಧಾರಣೆಗೆ ಕಾರಣವಾಗಿವೆ.